ನೀನೇ ಹೇಳ್ಕೊಡ್ಬೇಕಮ್ಮ. ಹಾ, ನಾವು ಗಂಡ್ ಗಂಡ್ಸ್ರು ಏನ್ ಮಾತಾಡೋಣ? ಹೆಂಗಸ್ರುಗಳು ಗಂಡ್ ಗಂಡಸ್ರುಗಳು ಏನ್ ಮಾತಾಡೋಣಪ್ಪ? ನಮ್ಮ ಪಕ್ಕದಾಗ ಹೆಂಗಸರುಗಳು ನಿಂತ್ಕೊಂಡ್ರೆ, ಹೆಂಗಸರುಗಳು ಬೇಡ, ಹೆಣ್ಮಕ್ಳು ನಿಂತ್ಕೊಂಡ್ರೆ ನಾವೇನು ಮಾತಾಡ ಅಲ್ವೇನಪ್ಪ ಸ್ವಲ್ಪ ಹೊತ್ತು? ಬಾಪ, ನೀನ್ ಮೇಷ್ಟ್ರು, ನೀನ್ ಹೇಳಪ್ಪ, ನೀನೇನ? ಹಾ, ಹೇಳು.
ನಾನು ಏನಂತ ಹೇಳಿ?
ಆ ಯಮ್ಮನ ನೋಡಿ ಸೀರೆಗಳು ಉಟ್ಕೊಂಡು ಚೆನ್ನಾಗಿ ಕಂದ ಕಾಣ್ತವ್ರೆ ಅವ್ರ ಅಮ್ಮ. ಅವು ಹೆಣ್ಮಕ್ಳ ಬಗ್ಗೆ ಏನು ಏನು ಹೇಳಪ್ಪ.
ಅಯ್ಯೋ, ಬೋಲೆ ಎತ್ಬಿಟ್ರೆ ಬೂ.
ಇಲ್ಲ,
ಹೆಂಗ್ ಎತ್ತಿದ್ರು
ನೀನು ಏನು ಹಂಚ್ಕೋಬೇಡ, ನಾಚ್ಕೋಬೇಡ ನೀನು. ಏನೇ ಇದ್ರು ಸರಿ ನೀನು ಮಾತಾಡು ನೀನು.
ಇಲ್ಲ.
ಯಾಕೆಂದ್ರೆ ನೋಡು, ನಮ್ ನವೀನಪ್ಪನು ಹಿಂಗೆ ಕತೆಗಳು ಮಾಡ್ಬಿಟ್ಟು ನಮ್ಮಿಬ್ರದೇ ನೋಡು, ನನ್ಗೊಂದು ಕೆಂಪು ಮಾಡೋನು, ನೀನು ಕೋತಿಗೆ ಮಾಡೋ ನೀನು.
ಎಲ್ಲ
ನೋಡು, ನಾನು ಕೆಂಪು ಕೋತಿ ಮಾಡೋದ್ರೆ ನೀನೊಂದು ಬೇರೆ ಮಾಡೋದಲ್ಲ. ಹಂಗೆ ಮಾಡ್ಬಿಟ್ಟು ಆ ಬೆಟ್ಟಗಳಾಗ ಗುಡ್ಡಗಳಾಗ ಕರ್ಕೊಂಡು ಹೋಗಿದ್ರೆ ನಾವೇನು ಸ್ಲಿಮ್ಗಳಾಗ್ತಿದ್ ಬಾಪು. ಬೇಡ ಅಲ್ವೇ? ಇಬ್ರು ಸೇರ್ಕೊಂಡು ಹೇಳ್ಬಿಡೋಣ 24ನೇ ತಾರೀಕು. ಹೌದು, ನೀವೆಲ್ಲ ನಿಮ್ಮ ಮನೆಗಳಾಗ ಹೋಗ್ಬಿಟ್ಟು ಎಲ್ಲರಿಗೂ ಈ ಕತೆಗಳು ಹೇಳ್ಬಿಟ್ಟು, ಇದು ಹಿಂಗೈತೆ, ಹಿಂಗಿಲ್ಲ, ಹಂಗಾಯ್ತು, ಹಿಂಗೋಯ್ತು ಅಂತ ಹೇಳ್ಬಿಟ್ಟು, ನೀವು ಒಬ್ಬರು ಬರೋದಕ್ಕಿಂತ ಇಬ್ಬರು ಬಂದ್ರೆ ಲೇಸು, ಇಬ್ಬರು ಬರೋದಕ್ಕಿಂತ ಮನ್ಮಕ್ಳೆಲ್ಲ ಬಂದ್ರೆ ಲೇಸು. ಹಂಗೆ ಮಾಡಿ ಸಿನಿಮಾಕ್ಕೆ ಜನಗಳು ಜಾಸ್ತಿ ಬಂದ್ರೆ ನಮ್ಮ ಎಂ ತೋಡು ಬಲೆ ಉಂಟಂದೆ. ನೀವು చేతులకు ಮುಕ್ತ ಮುಕ್ತ ಒಪ್ಪರಂಡಿ. ಪ್ಯೂರ್ ಕನ್ನಡ ಮಾತಾಡಿದ್ದೀವಿ, ಬೇಜಾರು ಮಾಡ್ಕೋಬೇಡಿ. ನೀನು ಹೇಳಪ್ಪ, ನೀನು ಕೃಷ್ಣ ಮೇಷ್ಟ್ರ ಆಗ್ಬಿಟ್ಟು ನೀನು ನೋಡ, ನನ್ನ ಪ್ರೆಸಿಡೆಂಟ್ ನಂತವೇ ಮಾತಾಡ್ತೀಯ ನೀನು, ಮಾತಾಡೋ ನೀನು.
ನೀವು ಬೊಲೆ ಸಂದಾಗತ್ತೆ ಪಿಕ್ಚರು. ನೀವು ಪಿಕ್ಚರ್ಗಳು ನೋಡಕ್ ಬರ್ಲಿಲ್ಲ ಅಂತಂದ್ರೆ ಮನೆಯಮ್ಮ ಮಿಸ್ ಮಾಡ್ಕೋತೀರ. ದಯಮಾಡಿ 24ನೇ ತಾರೀಕು ಈ ತಿಂಗಳು ಕರ್ನಾಟಕದಾದ್ಯಂತ ಸಿನಿಮಾ ಬಿಡುಗಡೆ ಆಗ್ತಿದೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ಸಿನಿಮಾ ನೋಡಿ. ಮಿಸ್ ಮಾಡ್ಕೊಂಡ್ರೆ ನಮ್ಮ ತಪ್ಪಲ್ಲ, ನಿಮ್ ತಪ್ಪು.